Darling, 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 darling. ಅಯ್ಯೋ, ಯಾರ್ದು ತೊಡದ್ಲು ಇವಳು? ಎಲ್ಲಿಗೋಗಿದ್ದಾಳೆ ಇವಳು? ನಾನು 3 ದಿನ ಮನೆಗೆ ಬಂದಿಲ್ಲ ಅಂದ್ಬಿಟ್ಟು ಯಾರು ಕೂಡ ಓಡೋಗ್ಬಿಟ್ಟಿರ್ಬೇಕು. ಬರ್ಲಿ ಬರ್ಲಿ, ಮಾಡ್ತೀನಿ ಅವಳಿಗೆ. ಏನೋ ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಬಿಟ್ಟಿದ್ದಾಳೆ ಹೇಗೆ ಇವಳು?
ಎಲ್ಲೋಗಿದ್ರಿ?
ಏಯ್, ನಾನು ಎಲ್ಲಾದರೂ ಹೋಗ್ತೀನಿ, ನೀನು ಎಲ್ಲೋಗಿದ್ದೆ ಇವಾಗ?
ಎಲ್ಲೋಗಿದ್ದಾನು? ತಲೆ ತಿರ್ಗ ನಿನ್ಗೆ? ಎಲ್ಗೋಗ ನಾನು?
ಏಯ್, ನಾನು ಬಂದು ಆಲೇ ಒಂದು ಗಂಟೆ ಟೈಮ್ ಆಯಿತು. ಎಲ್ಲಿಗೋಗಿದ್ದೆ ನೀನು? ಎಲ್ಲಿಗೋಗಿದ್ದೆ ಹೇಳು. ನಾನು ಇಲ್ಲ ಅಂದ್ಬಿಟ್ಟು ಯಾವನ್ನಾರು ನೋಡ್ಕೊಳಕ್ ಹೋಗಿದ್ದಾ?
ನಿನ್ಗೆ ಹುಚ್ಚ ನಿನ್ಗೆ ಬೆಪ್ಪ ಬರ್ಬರ್ ಬಂದಿದ್ದ ನಿನ್ಗೆ ಮುಂಡೆ ಮಗ್ನೆ. ಹೋಗಿ ಯಾರು ಹೆಚ್ಚು ಕಮ್ಮಿ ವಾರ ಆಗದಲ್ಲ, ನೀನು ಎಲ್ಗೋಗಿದೆ? ಮನೇಲಿ ನೀನು ಹೋಗ್ಬೇಕಾದ್ರೆ ಒಂದು ಅಕ್ಕಿ ಕಾಳಿ ತಿತ್ತಿಲ್ಲ, ಒಂದು ಈರಿಗೆ ಜೀರಿಗೆ ಮೆಣಸು ತಿತ್ತಿಲ್ಲ, ಒಂದು ಈರುಳ್ಳಿ ಬೆಳ್ಳುಳ್ಳಿ ತಿತ್ತಿಲ್ಲ. ಮನೆ ಒಳಗೆ ಬರ್ ಮನೆ ಹಂಗ ಕುಂತಿತ್ತಲ್ಲ, ಎಲ್ಗೋಗಿದೆ ನೀನು? ತಂದು ಕೊಡ್ಬೇಕು, ನಾನು ಇರ್ತೀನಿ ಮನೇಲಿ ಅವಳೆ ಅಂತ ಜ್ಞಾನ ಇಲ್ವಾ ನಿನ್ಗೆ? ನೀನು ಯೋಗ್ಯತೆಗೆ ಬೆಂಕಿ ಕೈ ಇವತ್ತು ಬಂದಿದ್ಯಲ್ಲ ನೀನು. ನನ್ನ ಕಷ್ಟ ಭಗವಂತನ ಪ್ರೀತಿಯಾಗಿತ್ತು. ಗಂಜಿ ಕಾಸನ್ ಕುಡಿಯೋಕೆ ಒಂದು ಪಾವು ಅಕ್ಕಿ ತಿತ್ತಿಲ್ವಲ್ಲ ಮನೆ ಒಳಗೆ, ನಾನು ಹೆಂಗ್ ಮಾಡ್ಬೇಕಾಗಿತ್ತು? ಬುದ್ಧಿ ಇಲ್ವಾ ನಿನ್ಗೆ? ಅಯ್ಯೋ ಅಯ್ಯಪ್ಪ, ಅಯ್ಯೋ, ಯಾಕೆ? ನಾನೇನ್ ಮಾಡಿದೆ ಅಂತ ಹೊಡಿತಿದ್ದೀನಿ ನೀನು? ನಿನ್ ಬಾಯಲ್ಲಿ ಮುಣಾಕ ನಾನು ಏನ್ ಮಾಡಿದನು?
ಏನು ಮಾಡಿದ್ದೆ? ಯಾವ ನೋಡಕ್ ಹೋಗಿದ್ದೆ ಲೋಫರ್? ಯಾವ ನೋಡಕ್ ಹೋಗಿದ್ಯಾ? ನಿನ್ ಪತುರತೆ ಆಗಿದ್ರೆ ಅಸ್ಕೋಡೆ ಇರಬೇಕಾಗಿತ್ತು ನಾನು ಬರಗಂಟ.
ಅಲ್ಲ, ವಾರ್ಗಟ್ಲೆ ಹಸ್ಕೊಂಡಿರಕ್ಕಾಯ್ತಿತ್ತ ನಿನ್ಗೆ? ಮುಸುಡಿ ಬೆಂಕಿ ಕನಿನ ನಿಂಗೆ ಗೊತ್ತಾಯ್ತು ನಿನ್ಗೆ? ವಾರ್ಗಟ್ಲೆ ಹಸ್ಕೊಂಡಿರಕ್ಕಾಯ್ತಿತ್ತ ನಾನು ಹೇಳು.
ಏನೇ ಏನೇ ಮಾತಾಡ್ತಾ ಇದೀಯ ನೀನು? ಗೊತ್ತಾಗಲ್ವೇನೆ ನಿನಗೆ? ಗೊತ್ತಾಗಲ್ವಾ ನಿನಗೆ? ಸ್ಟುಪಿಡ್. ಅಲ್ಲ, ಯಾರು ನೋಡಕ್ ಹೋಗಿದ್ದೆ ಅದನ್ನೇ ಹೇಳು ನೀನು. ನಿನ್ನ ಬುದ್ಧಿಯ ನಾನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ನೀನು? ಯಾರು ನೋಡಕ್ಕೆ ಹೋಗಿದೆ ನೀನು? ಅದಕ್ಕೆ ನಾನು ತಂದ್ಕೊಡಲ್ಲ ಅಂದ್ಬಿಟ್ಟು ಇನ್ನೊಬ್ಬನ ಜೊತೆ ಹೋಗ್ಬಿಟ್ಟಾ?
ಹೋಗಿದ್ದೆ ನಾನು, ಹೋಗಿದ್ದೆ ನಾನು. ಯಾಕೆ ಅನೇಕ ಹೋಗನ್ ನಾನು? ನಾನು ಏನ್ ಅನ್ಕೊಬಿಟ್ಟಿದ್ದೀನಿ, ನಿನ್ ಜೊತೆ ಬಂದ್ಬಿಟ್ಟೆ ಅನ್ಭವಿಸ್ತಾ ಕೂತೀನಿ. ಇನ್ನೊಬ್ಬನ್ ಬೇರೆ ಹುಡುಕೊಂಡೋಗ್ಬೇಕಾ ನಾನು?
ಏಯ್, ಮದುವೆ ಆಗಿ ಎರಡು ಮಕ್ಳಿರೋಳು ನೀನು ನನ್ನ ಜೊತೆ ಬಂದಿದ್ದೀಯ ಅಂದಮೇಲೆ ಇನ್ನೊಬ್ಬ ಯಾವನಾರು ಕರೆದ್ರೆ ಹೋಗೇ ಹೋಗ್ತೀಯ ನೀನು. ಅದರಲ್ಲೇನು ಅನುಮಾನನೇ ಇಲ್ಲ.
ಅಯ್ಯೋ, ನಿನ್ ಬಾಯಿ ಕೂಡ ಸುರಿ, ಇದಕ್ಕೆ ಹಿಂಗ್ ಮಾತಾಡ್ತಿದ್ದೀರಿ, ಇದಕ್ಕೆ ಹಿಂಗ್ ಹೊಡ್ದೆ? ಡಾರ್ಲಿಂಗು ಡಾರ್ಲಿಂಗು ಅನ್ಕೊಂಡು ಹಿಂಗ್ ಗುಡ್ಡೆ ಸುತ್ತಿದ್ದೆ. ಈಗ ನಾನು ಬೇಡವಾಗ್ಬಿಟ್ಟಿದ್ದಾನ?
ನೋಡು, ನಿನ್ನಿಂದ ನಾನು ನೆಮ್ಮದಿ ಹೋಯ್ತು. ನಮ್ಮಮ್ಮ ಹೋದ್ರು. ನನಗೆ ನಿಜಕ್ಕೂ ನೀನು ಕಂಡ್ರೆ ಇಷ್ಟನೇ ಇಲ್ಲ. ನಾನು ಹೇಳ್ದೆ ಕೇಳ್ಕೊಂಡಿದ್ರೆ ಇರು, ಇಲ್ಲಾಂದ್ರೆ ಹೋಗ್ತಾ ಇರು. ನಾನೇನು ಆಚೆಗೆ ಬರಬಾರ್ದು, ನೀನು ಒಳಗಡೆ ಇರಬೇಕು.
ಒಳಗಡೆನೆ ಇರನೆ, ತಂದಾಕು ಇರ್ತೀನಿ, ತಂದಾಕು ನಾ ಉಣ್ಕ ತಿನ್ಕೊಂಡ್ ಇರ್ತೀನಿ.
ಏಯ್, ನಿನ್ನ ಪತುರತೆ ಆಗಿದ್ರೆ ನೀನು ತನ್ನ ನೀರು ಕುಡ್ಕೊಂಡು ಕಾಲ ಕಳಿಬೇಕು ಕಣೆ. ನನಗೇನೇ ಹೇಳ್ತಿದ್ದೀನಿ ನೀನು? ನಾನು ತಂದಾಕು ತಂದಾಕ್ತೀನಿ, ಇಲ್ಲಾಂದ್ರೆ ಇಲ್ಲ. ಗಂಡನಿಗೋಸ್ಕರ ನೀನು ಪ್ರಾಣ ಬಿಡಬೇಕು. ಹೋಗಿ ಒಳಗಡೆ ಇರು.
ಬಣ್ಣಂಗ್ ಮಾತಾಡ್ತೀಯಲ್ಲ, ಹೊಟ್ಟೆ ಕೇಳದ, ಹೊಟ್ಟೆ ಕೇಳದ ಹೇಳು. ಒಳ್ಳೆ ಚೆನ್ನಾಗಿ ಆಡ್ತಾ ಇದೀನಿ ನೀನು. ಅಲ್ಲ, ನೀನ್ ಕಟ್ಕೊಂಡು ಅವ್ನು ಬಸ್ ಬರ್ದ ಅವ್ನು ಬಸ್ ತಕೊಂತೀನಿ. ನನ್ ಗಂಡ ಒಂದ್ ದಿವಸ ಕೂಲಿ ಕೆಲಸ ಕರ್ಕ ಹೋಯ್ತಿತ್ತಿಲ್ಲ ಗೊತ್ತಾ? ತಾನ್ ಕೆಲಸ ಮಾಡಿದ್ರು ಒಂದ್ ದಿವಸ ಕೂಲಿ ಕೆಲಸ ಕರ್ಕ ಹೋಯ್ತಿತ್ತಿಲ್ಲ. ನೀನು ಹಿಂಗೆಲ್ಲ ಹೊಡ್ದು ಬಡ್ದು ಚಿತ್ರಹಿಂಸೆ ಕೊಟ್ಟಿಯೇ, ಕೂಲಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದೋಳ್ನ.
ಏನೋ ಕೂಲಿ ಕೆಲ್ಸಕ್ಕೆ ಹೋಗಿದ್ದ? ಯಾಕೆ ನೀ ನನ್ನ ಮಾನ ಮರುವದಿ ತೆಗಿಬೇಕು ಅಂದ್ಬಿಟ್ಟು ಮಾಡಿದ್ಯಾ ನೀನು? ಮಾನ ಮರುವದಿ ತೆಗಿಬೇಕು ಅಂತ ಮಾಡಿದ್ಯಾ ನೀನು? ಸ್ಟುಪಿಡ್ ನಿನ್ನ. ಏನು ಮಾಡಬೇಕು ಅಂದ್ಕೊಂಡ್ ಮಾಡಿದ್ಯಾ ನೀನು? ನನ್ನ ಮಾನ ಮರುವದಿ ನಾನು ಕಳಿಬೇಕು ಅಂತ ಮಾಡಿದ್ಯಾ?
ನಾನೇನ್ ಮಾನ ಮರ್ಮದಿ ಕಳೆಯಕ್ ನಿಂತಿದ್ದನು? ಇದಕ್ಕೆ ಹಿಂಗ ಅಡಿಯ ನೀನು?
ನಾನೇನ್ ಮಾನ ಮರೋದಿ ಕಳಿತಾ ಇದ್ದ ನಿನ್ಗೆ? ಕೂಲಿ ಕೆಲ್ಸಕ್ಕೆ ಹೋಗಿದ್ರೆ ಮಾನ ಮರೋದಿ ಹೋದದ್ ನಿಂದು?
ಇನ್ನೇನು, ನೀನು ನಂಬಕ್ಕಾಗುತ್ತಾ? ನೀನು ನಂಬಕ್ಕಾಗುತ್ತಾ ಹೇಳು? ಕೆಲಸ ಮಾಡತ್ತವ ಯಾವನ್ನಾರು ನೋಡ್ಕೊ ಓಡೋಬಿಟ್ರೆ ಆಮೇಲೆ ಅನುಮಾನ ಮರುವದಿ ಹೋಗಲ್ವಾ?
ನಾನೇ ಹೋಗನ್ ನಾನು? ನಾನೇ ಹೋಗನೆ?
ಹೋಗ್ತೀಯಾ ಕಣೆ. ನಾನು ಬರೀ ಒಂದು ದಿವಸ ಕರೆದಿದ್ದಕ್ಕೆ ಎರಡು ಮಕ್ಕಳು ಬಿಟ್ಬಿಟ್ಟು ಬಂದೆ ನೀನು. ಇವಾಗ ಯಾರಾದ್ರೂ ಬೇರೆ ಸಾಹುಕಾರಿ ಕರೆದ್ರೆ ಹೋಗಲ್ವಾ ನೀನು? ಖಂಡಿತ ಹೋಗ್ತೀಯಾ?
ನೀನು ಚೆನ್ನಾಗಿ ಮಾತಾಡ್ತೀನಿ, ನೀನು ಹಿಂಗೆಲ್ಲ ಮಾತಾಡಕ್ ನಾಚಿಕೆ ಐಕ್ವೆ.
ಯಾಕೆ ನಾಚಿಕೆ ಆಗಬೇಕು? ಯಾಕೆ ನಾಚಿಕೆ ಆಗಬೇಕು? ನನಗೆ ನಾಚಿಕೆ ಆಗ್ತಾ ಇದೆ ನಿನ್ನಿಂದ. ಊರಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಎಷ್ಟು ನನಗೆ ರೇಗಿಸ್ತಾ ಇದ್ದಾರೆ ಗೊತ್ತಾ? ಆಂಟಿ ಲವರ್, ಆಂಟಿ ಲವರ್ ಅಂತ ಹೇಳ್ತಾ ಇದ್ದಾರೆ ನನ್ನ. ನನಗಿಂತ 10 ವರ್ಷ ದೊಡ್ಡವಳು ನೀನು, ನಾಚಿಕೆ ಆಗಲ್ವಾ? ನಾನೇನೋ ಕರೆದೆ, ನೀನು ಬರೋಳಿಗೆ ನಿನಗೆ ಪರಿಜ್ಞಾನ ಇರಲಿಲ್ವಾ ನಿನಗೆ? ಯಾಕೆ ಬಂದೆ ನೀನು? ಯಾಕೆ ಬಂದೆ ನೀನು? ನನ್ನ ಮಾನ ಮರುವುದು ಕಳಿಬೇಕು ಅಂತ ಬಂದೇನಿ. ನಾನು ಕರೆದೆ ಕಣೆ, ನಾನು ಗಂಡಸು. ನಿನಗೆ ಬರೋಕ್ಕೆ ಜ್ಞಾನ ಇರಲಿಲ್ವೇನೆ? ನಿನಗೆ ಜ್ಞಾನ ಇರಲಿಲ್ವಾ? ಬಂದ್ಬಿಟ್ಟು ನನ್ನ ಜೀವನ ಹಾಳು ಮಾಡಿಬಿಟ್ಟಲ್ಲಿ ಲೋಫರ್. ನೋಡು, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಸುಮ್ಮನೆ ನಾನು ತಂದ ಕಿತ್ತು ತಿನ್ಕೊಂಡ್ಬಿದ್ದಿದ್ರೆ ಸರಿ, ಹೊರ್ಗಡೆ ನಿನ್ನ ಮಕ ತೋರಿಸ್ಬಿಡ. ಎಲ್ಲ ರೇಗಿಸ್ತಾ ಇದ್ದಾರೆ ನನ್ನ, ಆಂಟಿ ಲವರ್, ಆಂಟಿ ಲವರ್ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಯಾವ ಥರ ಹೇಳ್ತಾ ಇದ್ದಾರೆ ಗೊತ್ತಾ? ನನಗೆ ಸೇಮ್ ಆಗ್ತಾ ಇದೆ. ನನಗೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಅತಿಯಾಗಿ ಆಡ್ಬಿಟ್ಟು ನನಗೆ ಹುಚ್ಚು ಬರ್ಸಿದ್ರೆ ನಾನು ಮನ್ಸಾಗಿರಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳು. ಆದಷ್ಟು ನೀನು ಹೊರಗಡೆ ಬರೋಕ್ಕೂಡ್ದು. ನನಗೆ ನಾಚಿಕೆ ಆಗ್ತಾ ಇದೆ ನನಗೆ.
ಅಲ್ಲ, ಇವತ್ತು ನಾನು ಅವತ್ತಿಗೆ ಅನಿತಿದ್ದಿಲ್ಲ ನಿನಗೆ, ನನಗಿನ್ ದೊಡ್ಡವಳು ಇವಳು, 10 ವರ್ಷ ದೊಡ್ಡವಳಾಗವಳೆ ಅಂತ. ಇವತ್ತಿಗೇನು ಬತ್ತಾ? ಡಾರ್ಲಿಂಗು ಡಾರ್ಲಿಂಗು, ನಿನ್ನ ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ಬಾ ಅನ್ಬಿಟ್ಟು ಕರ್ಕ ಬಂದ್ಬಿಟ್ಟು ಈಗ ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತೀರ. ಸರಿ, ನಿನ್ ಬುದ್ಧಿ ಕಲ್ತಿರೋದು. ಅವತ್ತು ಗೊತ್ತಿತ್ತಿಲ್ವಾ ಆಂಟಿ ಅಂತ? ಎರಡು ಮಕ್ಳಿರೋ ಆಂಟಿ ಅಂತ ಅವತ್ತು ಗೊತ್ತಿತ್ತಿಲ್ವಾ ಹೇಳು? ಈಗ ಹೇಳ್ತಾ ಇದ್ದೀರಾ ನೀನು? ನಿನ್ ಪ್ರಾಣಕ್ಕೆ ಹೆಚ್ಚಾಗಿ ಪ್ರೀತಿಸ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನೀನು ಬಿಟ್ರೆ ಇರಕ್ಕಿಲ್ಲ, ನಾನು ಸತ್ತೋಯ್ತೀನಿ ಅಂತಿದೆ. ಈಗ ಅವಮಾನ ಅದ ನನ್ನಿಂದ ಬಾ ನೋಡಿ ಹಂಗಂತ ಇದಿ.
ನೋಡು, ಇಲ್ಲದೆಲ್ಲ ಮಾತಾಡ್ಬೇಡ. ನಾನು ಹೇಳ್ದ ಕೇಳ್ತೀಯೋ ಕೇಳಲ್ವಾ ಹೇಳು. ಸುಮ್ಮನೆ ಒಳಗಡೆ ಬಿದ್ದಿರ್ಬೇಕು, ನಾನು ತಂದು ಕೊಟ್ಟಿದ್ದು ತಿನ್ಬೇಕು, ಇಲ್ವಾ ಹಸ್ಕೊ ಮಲ್ಕೋಬೇಕು. ಈಗಾದ್ರೆ ನನ್ನ ಜೊತೆ ಇರ್ಬೋದು, ಇಲ್ಲ ಅಂದರೆ ಈ ಕ್ಷಣನೇ ಮನೆ ಬಿಟ್ಟು ಹೋಗು.
ಮನೆ ಬಿಟ್ಟು ಹೋಗೋನೆ? ಯಾಕೆ ಹೋಗೋನೆ ನಾನು? ಹೋಗಿಲ್ಲ ನಾನು. ಸತ್ರು ಇಲ್ಲ ಇದ್ರು ಇಲ್ಲ. ಏನ್ ಮಾಡ್ಬೇಕು ಅನ್ಕೊಂಡ್ ಮಾಡ್ಕೊಂಡ್ ಕುಂತಿದ್ದೀಯ ನಿನ್ ಬಾಯಲ್ಲಿ ಮುಂಡಾಕ? ಯಾಕೋ ತೋಡ್ಗಲ ಬೆಟ್ಟೆ ಬಿಡಿಸಿ ನನ್ನ. ನಾನು ಏನೋ ಮಾಡ್ದೆ ನಿನ್ಗೆ? ಬೇಡ ಬೇಡ ಅಂದ್ರೂ ನಿನ್ನ ಹಂಗೆ ನೋಡ್ಕತೀನಿ, ನಿನ್ನ ಹಿಂಗೆ ನೋಡ್ಕತೀನಿ ಅಂದ್ಬಿಟ್ಟು ನೀನು ಕರ್ಕೊ ಬರ್ಬಿಟ್ಟು ಹಿಂಗೆ ಹೊಟ್ಟೆ ಉರಿಸ್ತೀರ ನನ್ನ. ಎಲ್ಗೋಗ ನಾನು? ಈಗ ನನ್ನ ಗಂಡ ಸೇರ್ಸ್ಕೊಂಡಾನ ಓದಿರ್ತಾನೆ, ಓದುತ್ತಾನೆ ಸೇರ್ಸ್ಕೊಂಡಾನ ಹೇಳಿ ಯಾವ ಮಗ ಹೊತ್ಕೊ ಹೋಗ ನಾನು? ನನ್ನ ಮಕ್ಕಳು ತಗೋ, ನನ್ನ ಗಂಡ ತಕುವೆ. ಇದು ಯಾಕೆ ಗಾಡಿಯ ನೀನು ನೋಡು, ಹೆಂಗುವೆ ಮದುವೆ ಆಗೋದು ಆಗ್ಬಿಟ್ಟಿವಿ. ಕಷ್ಟವೋ ಸುಖವೋ ಅನ್ಭವಿಸ್ಕೊಂಡು ಹೋಗೋದ. ಹಂಗೆಲ್ಲ ಅನ್ಬೇಡ ನೀನು. ಬಿಟ್ಬಿಡ್ತೀನಿ ಗಿಟ್ಬಿಡ್ತೀನಿ ಅನ್ಬೇಡ, ನನಗೆ ಹೆದರ್ಕಾಯ್ತದೆ.
ನೋಡೆ, ಜಾಸ್ತಿ ಪುರಾಣ ಆಡ್ಬೇಡ. ನಿನಗೆ ಇಷ್ಟೊಂದ್ಮೇಲೆ ನನಗೆ ಎಷ್ಟು ಅವಮಾನ ಆಗಲ್ಲ? ನನಗೆ ಎಷ್ಟು ಅವಮಾನ ಆಗಲ್ಲ ಹೇಳು? ಎಲ್ಲರೂ ಆಂಟಿ ಲವರ್, ಆಂಟಿ ಲವರ್ ಅಂತ ಹೇಳಬೇಕಾದ್ರೆ ನನಗೆ ಕಣ್ಣೀರಲ್ಲಿ ರಕ್ತ ಬರ್ತಾಯಿದೆ. ಕಣ್ಣೀರು ಬದಲಿಗೆ ರಕ್ತ ಬರ್ತಾಯಿದೆ ಕಣೆ. ನನಗೆ ಗೊತ್ತಾ ಕಷ್ಟ. ನಾನೇನೋ ಹುಡುಗ, ಗೊತ್ತಾಗಲಿಲ್ಲ. ನಿನಗೆ ಗೊತ್ತಿರ್ತಿಲ್ವಾ? ಎರಡು ಮಕ್ಳು ಬಿಟ್ಬಿಟ್ಟು, ಗಂಡನ ಬಿಟ್ಬಿಟ್ಟು ಹೇಗೆ ಬಂದೆ ನೀನು? ಬಂದ್ಬಿಟ್ಟು ಇವತ್ತು ನನ್ನ ಜೀವನ ಹಾಳು ಮಾಡಿದ್ದೀರ ನೀನು. ಎಷ್ಟು ಪೇಡ್ ನೀನು. ಸುಮ್ಮನೆ ಬಿಡಲ್ಲ ಕಣೆ ನಾನು. ನಾನು ಹೇಳ್ದಾಗ ಕೇಳ್ಕೊಂಡಿರ್ತೀಯೋ ಇಲ್ವೋ ಹೇಳ ನೀನು.
ಇಲ್ಲಾಂದ್ರೆ ಹೋಗಿ ನೀನು, ಇರೋಕ್ಕಾಗಲ್ವಾ? ದಯವಿಟ್ಟು ಹೊರಟೋಗು ನೀನು. ನನ್ನ ಕಣ್ಣು ಮುಂದ್ಗಡೆ ಇರ್ಬೇಡ ನೀನು ಅಷ್ಟೇ. ಕಣ್ಣು ಮುಂದ್ಗಡೆ ಇರ್ಬೇಡ. ನಾನು ಹೇಳ್ದೆ ಕೇಳ್ಕೊಂಡಿರ್ತೀನಿ ಅಂದರೆ ಬೇಕಾದ್ರೆ ಇರು.
ನೋಡಿ, ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರು ಬೀಳ್ತೀನಿ. ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ಕೊಂಡಿರ್ತೀನಿ. ನಾನು ಹೋಗಕ್ಕಿಲ್ಲ, ನಾನು ಹೋಗಕ್ಕಿಲ್ಲ. ಇನ್ನು ಹೋದ್ರೆ ನನಗೆ ಬೆಲೆ ಇರಕ್ಕಿಲ್ಲ. ನನ್ನ ಗಂಡನ ಮನೆಗೆ ಹೆಂಗೆ ಹೋಗನೆ, ಹೆಂಗೆ ಹೋಗನೆ ಹೇಳು? ಆವತ್ತೇ ಜ್ಞಾನ ಇರಬೇಕಾಗಿತ್ತು. ಎರಡು ಮಕ್ಳು ಬಿಟ್ಬಿಟ್ಟು ಬರೋಕ್ಕಿಂತ ಮುಂಚೆ ನನಗೆ ಜ್ಞಾನ ಇರಬೇಕಾಗಿತ್ತು. ಹೋಗ್ಬೇಡ್ದು ನಾನು. ನನ್ನ ಮಕ್ಳು ಗಂಡನ ಕುಟೆ ಬಾಳ್ಬೇಕು ಅನ್ನೋದು ನನ್ನ ಮನ್ಸಲ್ಲಿದ್ದಿದ್ರೆ ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ಕುಡಿದ್ರು ಎಲ್ಲಾನು ತಂದ್ಕೊಡೋರು, 12 20 ಜೋಡ್ಸೋನು. ಅವ್ನು ನಾನು ಅವ್ನ ಕುಟ್ಟಿರ್ತಾರೆ ಬಿಟ್ಟು ಬಡ ಬಡದ್ ಮಾತಾಡ್ದೆ ಅಂದ್ಬಿಟ್ಟು ನೀನು ಕುಟ್ ಬಂದ್ಬಿಟ್ಟು ಇವತ್ತು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟಿನಿ ನಾನು. ಆಯ್ತು ಬಿಡು, ಸರಿ ಬಿಡು, ಆಯ್ತು. ನೀನು ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ಕೊಂಡಿರ್ತೀನಿ.
That is like good girl. ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಷ್ಟೇ. ಇಲ್ಲ ಅಂದರೆ ಮಾತ್ರ ನಾನು ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ನಾನು ಕತ್ತರಿಸ್ಬಿಡ್ತೀನಿ. ಕತ್ತರಿಸ್ಬಿಟ್ಟು ಮನೆ ಹಿಂದೆ ಇರೋ ಬಾವಿ ಒಳಗೆ ಹಾಕ್ಬಿಟ್ಟು ಎಲ್ಲ ಓಡಾಗಿದ್ದಾಳೆ ಅಂತ ನಾನೇ ಹೇಳ್ಬಿಡ್ತೀನಿ ಎಲ್ರಿಗೂ. ಹುಷಾರ್, ನಾನೆಂತ ಕೆಟ್ಟವನು ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಇನ್ನೊಂದು ಮುಖ ನೀನು ನೋಡಿಲ್ಲ, ನೋಡಬೇಕಾಗುತ್ತೆ. Okay, don't go anywhere.
ಅಯ್ಯೋ, ನೀನು ಇಂಗ್ಲೀಷ್ ಬಾಯಲ್ಲಿ ಮುಣ್ಣಾಕ ನೀನು ಎಲ್ಲೂ ಒಯ್ಕಿಲ್ಲ ಅಲ್ಲಿಲ್ವಾ? ಸಾಮಾನ್ ತಂದಿದೀಯಾ?
No, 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 ನಾನೇನು ಕೆಲ್ಸಕ್ಕೆ ಹೋಗಿರಲಿಲ್ಲ, ಬೇರೆ ಕೆಲಸದ ಮೇಲೆ ಹೋಗಿದ್ದೆ ನಾನು. ಇವಾಗ ಹೋಗಿ ಸಾಮಾನು ತರ್ತೀನಿ, ಸರಿನಾ? ಇವತ್ತು ಹೋಗಿ ನಾಳೆ ಬರ್ತೀನಿ. ಇವತ್ತು ಕೆಲ್ಸಕ್ಕೆ ಹೋಗಿ ಸಾಮಾನಿಗೆ ದುಡ್ಡು ಮಾಡಿಕೊಂಡು ನಾಳೆ ಸಾಮಾನು ತಗೊಬರ್ತೀನಿ. ಹೊರಗಡೆ ಬರೋಕೆ ಕೂಡ್ದು, ಆಯಿತಾ? ಹೋಗಿ ಒಳಗಡೆ. ಎರಡು ಕ್ರೀಮ್ ಬ್ರೆಡ್ ತಂದಿದ್ದೀನಿ, ಒಂದು ತಿನ್ಬಿಟ್ಟು ಒಂದು ಮಡಗಿರು. ನಾನು ತಿನ್ಬಿಟ್ಟು ಹೋಗ್ತೀನಿ ನಾನು, ಓಕೆ?
ನಂಗೆ ಬೇಡ, ನನಗೆ ಯಾಕೆ ಕ್ರೀಮ್ ಬೆನ್ನು ಬೇಡ, ಯಾವುದು ಬೇಡಕ್ಕಂತೂ ಹೋಗು ನನಗೆ.
ಹೇಯ್, ಇಂತಿರಿಕ ಮಾತಾಡಿದ್ರೆ ಯಾವ ಥರ ಹೊಡಿತೀನಿ ಗೊತ್ತಿಲ್ಲ ನೀನು. ಕೆಪಾಲ ಸೇರಿಸಿ ಇನ್ನೊಂದು ಕೆಪಾಲಕ್ಕೆ ಇನ್ನೊಂದು ಕಣ್ಣು ಊದಿಸ್ಬಿಡ್ತೀನಿ. ಗೋ.
ಹೊಡಿತೀಯ ಹೊಡಿತೀಯ. ಅಯ್ಯೋ, ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ನೋಡಿ ನನ್ನ ಪರಿಸ್ಥಿತಿಯ. ಯಾರು ನಂತರ ತಪ್ಪು ಮಾಡಬೇಡಿ. ಕಟ್ಕೊಂಡಿರೋ ಗಂಡ ಒಳ್ಳೆನೋ ಕೆಟ್ಟವನೋ ಅವನ ಕೂಡಲೇ ಭಾಳ ಕಲೀರಿ, ಸಂಸಾರ ಸರಿ ಮಾಡ್ಕೊಂಡು. ಇಲ್ಲ ಅಂದರೆ ಜೀವನ ಭಾಳ ಕಷ್ಟ. ಒಬ್ನಲ್ಲಿ ಸಿಗ್ದವ್ ಸುಖ ಇನ್ನೊಬ್ನಲ್ಲಿ ಸಿಗ್ತದೆ ಅನ್ಕೊಂಡು ಹೋದ್ರೆ ನನ್ನ ಪರಿಸ್ಥಿತಿನೇ ಆಗೋದು. ಏನಾರೇ ಅಲ್ಲಿ ಕಟ್ಕೊಂಡಿರೋ ಗಂಡನ್ನೇ ದೇವರು ಅನ್ಕೊಂಡಿದ್ರೆ ಸರಿಯಾಗಿರೋದು. ಈಗ ನೋಡಿ ಇಲ್ಲಿ ನನ್ನ ಪರಿಸ್ಥಿತಿಯ. ನನ್ನ ಗಂಡಂಗೆ ಮೋಸ ಮಾಡ್ಬಿಟ್ಟು ಬಂದಿದ್ಕೆ ಇವತ್ತು ನನಗೆ ಯಾವ ಪರಿಸ್ಥಿತಿ ಆಗದೆ ಅಂದ್ಬಿಟ್ಟು ಈ ಮುಂಡೆ ಮಗ ನೋಡಿದ್ರೆ ಹಿಂಗೆ ಆತ ಕೂತು ನನಗೆ ಬರೀ ಎದುರ್ಕಾಯ್ತದೆ. ಏನು ಮಾಡ್ಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಏನು ಮಾಡೋಣ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.